ನಿಜವಾಗ್ಲೂ ಸಾಯೋ ಹೋಗ್ಬೇಕು ಇವತ್ ಸಂಜೆ ಅನ್ನೋ ತರ ಮಕ್ಕಳನ್ನು ಬಿಟ್ಟು ಇಲ್ಲಿವರೆಗೂ ಬಂದಿದ್ದು. ಬಟ್ ಅವತ್ ಬಂದು ಒಂದೇ ದಿವಸ ಬಂದಿದ್ದ ದಿವಸದಿಂದಾನು ಇಲ್ಲಿವರೆಗೂ ನಾನು ಜೀವಂತವಾಗಿದ್ದೀನಿ ಅಂದ್ರೆ ನನ್ನ ತಾಯಿನೇ ಕಾರಣ. ನಾನು ಯಾವತ್ತೂ ಮರೆಯಲ್ಲ. ಅವತ್ತಿನ ದಿವಸದಿಂದ ಇವತ್ತವರೆಗೂ ನನ್ನ ಜೀವನದಲ್ಲಿ ಡೈಲಿ ಏನಾದ್ರೂ ಒಂದೊಂದು ಮಿರಾಕಲ್ಸ್ ನಡೀತಾನೆ ಇದೆ. ಅದ್ ಹೇಳ್ಕೊಳಕ್ಕೂ ಆಗಲ್ಲ. ಕನ್ಸಿನ ರೂಪದಲ್ಲಿ ಬರ್ತಾಳೆ. ಫ್ಯಾಮಿಲಿ ಇಶ್ಯೂಗಳಿಂದ ಸ್ವಲ್ಪ ವಾಮಾಚಾರ ಎಲ್ಲ ಆಗಿತ್ತು, ಬೇರೆ ರೀತಿನೂ ಸಮಸ್ಯೆಗಳಿತ್ತು. ಬಟ್ ಆ ತಾಯಿ ಆರ್ ಏಳು ವರ್ಷದಿಂದ ಎಷ್ಟು ಸಮಸ್ಯೆಯಿಂದ ಬಳಲಿದ್ನೋ ನಂಗೆ ಒಂದಿನದಲ್ಲಿ ಪರಿಹಾರ ಮಾಡ್ಕೊಟ್ರು ಸರ್ ತ್ರಿಶೂಲದಿಂದ. ನನಗ್ ಬೆಳಗ್ ಬಂದಿಲ್ಲ, ಬಟ್ ಮಗಳಿಗ್ ಬಂತು. ಫ್ಯಾಮಿಲಿಯಲ್ಲಿ ನನ್ ಮಗಳಿಗ್ ಬಂತು. ಪೂಜೆ ಮಾಡಿಸ್ಕೋಬೇಕು ಅಂತ ಹೇಳಿದ್ರು. ಅವ್ರೇನು ಯಾವ ರೀತಿ ಹೇಳಿದ್ರು ಅದನ್ನ ಕೆಲವೊಂದನ್ನೆಲ್ಲ ಮಾಡ್ಕೊಂಡು ಹೋದೆ. ಆ ಮಾಡದಾದ್ಮೇಲೆ ನಿಜವಾಗ್ಲೂ ತುಂಬಾ ಈಗ ಹ್ಯಾಪಿಯಾಗಿದ್ದೀನಿ ನಾನು.
ಬಂದ್ಲು. ಅಮ್ಮನೇ ಹೆಂಗಿದ್ದಲ್ಲ ಅಮ್ಮ ಹಂಗೆ ಬಂದ್ಲು. ಅಮ್ಮ ಬಂದು ಎಲ್ಲ ತೋರ್ಸ್ಕೊಟ್ರು, ಮಾಡಿರೋದು ಮಾಡ್ಸಿರೋರು ಎಲ್ಲ ಅಮ್ಮನೇ ತೋರ್ಸ್ಕೊಟ್ರು. ಬಂದ್ಮೇಲೆ ಅಮ್ಮ ಬಂದು ಮೈ ತುಂಬ ಅಮ್ಮ ಬಂದು ನಿಜವಾಗ್ಲೂ ಹೇಳ್ತಾಳೆ ಅಂದು ಒಂದು ಇದೆ, ಇದು ಒಂಥರ ದೇವ್ರ ಶಕ್ತಿ ಇದೆ.